ಇರುವ ಎಲ್ಲ ಆನೆಗಳನ್ನು, ಎದುರಿಗೆ ಸಿಕ್ಕ ಆನೆಗಳನ್ನೆಲ್ಲ ಕೊಲ್ಲೋದಕ್ಕೆ ಆರಂಭ ಮಾಡ್ತಾನೆ. ಮರ್ಮಸ್ವಪಿಚಿ ಮರ್ಮಜ್ಞೋ ನಿನದನ್ ವ್ಯಧಮದ್ಭೃಶಂ ಅಂತ ಮರ್ಮಸ್ಥಾನಗಳಿಗೆ ಹೊಡಿತಾನೆ ಅವನು ಆನೆಗಳಿಗೆ. ಅವನಿಗೆ ಆ ಮರ್ಮ ಗೊತ್ತಿದೆ ಅಂತ ಗಜಗಳಿಗೆ, ಆನೆಗಳಿಗೆ ಎಲ್ಲಿ ಪೆಟ್ಟು ಕೊಟ್ಟರೆ ಅವು ಸಾಯ್ತವೆ ಅನ್ನೋದು ಮರ್ಮಜ್ಞ ಅಂತ ಕರೀತಾರೆ ಅವನನ್ನು ಆ ವಿಷಯದಲ್ಲಿ. ಸುಶರ್ಮ ಅರ್ಜುನನಿಗೆ ಬಾಣ ಹೊಡಿತಾನೆ, ಕೃಷ್ಣನಿಗೆ 3 ಬಾಣ ಬಿಡ್ತಾನೆ, ಇನ್ನೊಂದು ಭಲ್ಲ ಅನ್ನುವ ಬಾಣವನ್ನು ತೆಗೆದು ಅವನ ಧ್ವಜಕ್ಕೆ ಹೊಡಿತಾನೆ, ಅರ್ಜುನನ ಧ್ವಜಕ್ಕೆ. ಮೇಲ್ಗಡೆ ಇದ್ದ
ಹನುಮ.
ಆಂಜನೇಯ ಜೋರಾಗಿ ಗರ್ಜಿಸ್ತಾನೆ ಅವನು. ಆ ಗರ್ಜನೆ ಕೇಳಿ ನಡುಗಿ ಹೋಗುತ್ತೆ ಸೇನೆ, ಸಂಶಪ್ತಕರೆಲ್ಲ ನಡುಗಿ ಹೋಗುತ್ತಾರೆ. ಈಗ ಸ್ವಲ್ಪ ವಿಚಿತ್ರವಾಗಿ ಆಕ್ರಮಣ ಮಾಡ್ತಾರೆ. ದೂರ ನಿಂತು ಬಾಣಗಳನ್ನೆಲ್ಲ ನುಗ್ಗಿ ಬಿಡ್ತಾರೆ, ರಥದ ಮೇಲೆ ನುಗ್ಗಿ ಬಿಡ್ತಾರೆ. ಹೋಗಿ ಕೈ ಹಾಕಿ ಯಾರೋ ಕೃಷ್ಣನ ಎಳೆಯೋರು ಒಂದಿಷ್ಟು ಜನ, ಅರ್ಜುನನ ಎಳೆಯೋರು ಒಂದಿಷ್ಟು ಜನ, ಹಾಗೆ ಆರಂಭ ಮಾಡ್ತಾರೆ. ಕುದುರೆಗಳನ್ನು ಎಳೆಯೋದು, ಚಕ್ರ ಹಿಡ್ಕೊಳ್ಳೋದು ಅಂತೆಲ್ಲ ಆರಂಭ ಮಾಡಿಬಿಡ್ತಾರೆ. ಅರ್ಜುನನ ರಥದಿಂದ ಕೆಳಗೆ ಎಳೆದು ಬೀಳ್ಸೋಕೆ ಹೊರಡ್ತಾರೆ. ಯುದ್ಧ ಮುಂದುವರಿತಾ ಇದ್ದಾಗೆ ಸುಶರ್ಮ ಅರ್ಜುನನ ಎದೆಗೆ 3 ಬಾಣಗಳನ್ನು ಬಿಡುತ್ತಾನೆ. ಅರ್ಜುನ ಎಚ್ಚರ ತಪ್ಪಿಬಿಡ್ತಾನೆ. ಎಚ್ಚರ ತಪ್ಪಿ ರಥದಲ್ಲಿ ಕುಸಿದು ಕುಳಿತುಕೊಂಡ್ಬಿಡ್ತಾನೆ. ಸ್ವಲ್ಪ ಹೊತ್ತು ಬಿಟ್ಟು ಎಚ್ಚರ ಆದವನು ಐಂದ್ರಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಸಾವಿರಾರು ಬಾಣಗಳು ಅದರಿಂದ ಉತ್ಪನ್ನ ಆಗುತ್ತವೆ. ಎಂಥ ದಾರುಣವಾದ, ಅಂದರೆ ಎಂಥ ಭೀಷಣವಾದ ಕೆಲಸ ಮಾಡ್ತಾ ಇದ್ದಾರೆ ಅವರು. ರಥಬಂಧ ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ ನಮ್ಮ ರಥಕ್ಕೆ ಹೆಜ್ಜೆ ಇಡೋಕ್ಕಾಗೋದಿಲ್ಲ, ಹಾಗೆ ಕಟ್ಟಿಹಾಕ್ಬಿಟ್ಟಿದ್ದಾರೆ ಅಂತ. ಅಲುಗಾಡಲ್ಲ ರಥ, ಆ ಥರ ಸಾವಿರಾರು ಜನ ನುಗ್ಗಿದ್ರೆ ಹೆಂಗೆ ಹೋಗಬೇಕು ಕುದುರೆ ಅಂತ. ನಮ್ಮನ್ನು ಬಿಟ್ಟು ಇನ್ಯಾರಿಗೂ ಈ ಥರ ಆದರೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವೇನೋ, ಆ ಥರ ಯುದ್ಧ ಮಾಡಿದ್ದಾರೆ ಅಂತ ಅರ್ಜುನ ಹೇಳ್ತಾನೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳಲ್ಲಿ ನಾವು ಮಹಾಯುದ್ಧ ಅಂದರೆ ಮಹಾಭಾರತದ ಯುದ್ಧ, ಮಹಾಯುದ್ಧ, ಅದರ 17ನೇ ದಿನ ಅಂದರೆ ಲಾಸ್ಟ್ ಬಟ್ ಒನ್ ಆ ಒಂದು ದಿನದಲ್ಲಿದ್ದೀವಿ ಮತ್ತು ಯುದ್ಧದ ಮಧ್ಯದಲ್ಲಿದ್ದೀವಿ. ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದ ಹಾಗೆ ಯುಧಿಷ್ಠಿರನ ಸೋಲು ಒಂದು ಕಡೆ, ಇನ್ನೊಂದು ಕಡೆ ಭೀಮ ಕರ್ಣನನ್ನು ಸೋಲಿಸಿದ್ದು, ಎಲ್ಲವನ್ನು ಈ ಎರಡನ್ನೂ ನೋಡಿದ್ವಿ. ಈಗ ಈ ಒಂದು ದಿನ ನಿರ್ಣಾಯಕ ಆಗಿರೋದ್ರಿಂದ ನಾವೆಲ್ಲ ನಿರ್ಣಾಯಕ ಗಳಿಗೆ ಕಾಯ್ತಾ ಇದ್ದೀವಿ. ಆ್ಯಕ್ಚುಲಿ ಆ ನಿರ್ಣಾಯಕ ಗಳಿಗೆ ಏನಂದರೆ ಅರ್ಜುನ ಮತ್ತು ಕರ್ಣನ ಮುಖಾಮುಖಿ. ಸೊ ಅಲ್ಲಿಗೆ ಬರುತ್ತಾ ಸರ್?
ಇಲ್ಲ, ಇನ್ನು ಮುಂದುವರಿಯತ್ತೆ, ಇನ್ನು ಸಮಯ ಇದೆ. ಕರ್ಣ ಈ ಥರ ಎಚ್ಚರ ತಪ್ಪಿರೋದನ್ನು ನೋಡಿ ದುರ್ಯೋಧನ ತನ್ನ ತಮ್ಮಂದರಿಗೆ ಹೇಳ್ತಾನೆ, ಶೀಘ್ರಂಗಚ್ಛತ ಭದ್ರಂಬೋ ರಾಧೇಯಂ ಪರಿರಕ್ಷತ ಭೀಮಸೇನ ಭಯಾಗಾದೆ ಮಜ್ಜಂತಂ ವ್ಯಸನಾರಣವೇ. ಬೇಗ ಹೋಗಿ ಕರ್ಣನನ್ನು ರಕ್ಷಣೆ ಮಾಡಿ ಅಂತ ಹೇಳ್ತಾನೆ. ಅವರೆಲ್ಲ ಭೀಮಸೇನನ್ನು ಸಂಹಾರ ಮಾಡ್ತೀವಿ ಅಂತ ಹೊರಡ್ತಾರೆ. ಶ್ರುತಾಯು, ದುರ್ಧರ, ಕ್ರಾಥ, ವಿವಿತ್ಸು, ವಿಕಟ, ಸಮ, ನಿಷಂಗಿ, ಕವಚಿ, ಪಾಶಿ, ನಂದ, ಉಪನಂದ, ದುಷ್ಪ್ರದರ್ಶ, ಸುಬಾಹು, ವಾತವೇಗ, ಸುವರ್ಚಸ, ಧನುರ್ಗ್ರಾಹ, ದುರ್ಮದ, ಸತ್ವಸಮ, ಸಹ ಇಷ್ಟು ಜನ ದುರ್ಯೋಧನ ತಮ್ಮಂದಿರು ಭೀಮನ ಮೇಲೆ ನುಗ್ಗುತ್ತಾರೆ. ಭಾಳ ಹೊತ್ತಾಗಿದೆ, ಭಾಳ ಕಾಲ ಆಗಿದೆ. ಭೀಮಂದು ಆ 100 ಜನರು ನಾನು ಮುಗಿಸೋದಿದೆಯಲ್ಲ ಒಂದು, ಅವರು ಮತ್ತೆ ಬರ್ತಾರೆ. ಈಗ ಅವರು ಬಂದು ದಾಳಿ ಆರಂಭ ಮಾಡ್ತಾರೆ ಭೀಮನ ಮೇಲೆ. ಇವರು ದುರ್ಯೋಧನ ತಮ್ಮಂದರು ಬಂದರೆ ಅವನಿಗೇನು ಭಾಳ ಹೊತ್ತಲ್ಲ, ಏನು ಆರಂಭ ಆಗೋಲ್ಲ, ಅವನು ಶುರು ಮಾಡೇ ಬಿಡ್ತಾನೆ. ಭಲ್ಲ ಅನ್ನುವ ಬಾಣವನ್ನು ಬಿಟ್ಟು ವಿವಿತ್ಸುವಿನ ತಲೆಯನ್ನು ಕತ್ತರಿಸ್ತಾನೆ. ಅವನು ತಮ್ಮ ಸಹೋದರ ಸತ್ತಿದ್ದನ್ನು ನೋಡಿ ಉಳಿದವರೆಲ್ಲ ಇನ್ನಷ್ಟು ಸಿಟ್ಟಾಗಿ ಭೀಮನ ಮೇಲೆ ನುಗ್ಗುತ್ತಾರೆ. ಅವನು ಎರಡು ಭಲ್ಲಗಳಿಂದ ವಿಕಟ ಮತ್ತು ಸಮ ಇಬ್ಬರನ್ನು ಕೊಲ್ತಾನೆ ಭೀಮ. ಅದ ಮುಗಿತಾ ಇದ್ದಾಗೆ ಕ್ರಾಥನನ್ನು ಕೊಲ್ತಾನೆ ನಾರಾಚದಿಂದ. ಹೀಗೆ ಇದ್ದಕ್ಕಿದ್ದ ಹಾಗೆ 5 ಜನ ಸತ್ತು ಬಿಡ್ತಾರೆ ದುರ್ಯೋಧನ ತಮ್ಮಂದರು. ಆ ಕಡೆಯಲ್ಲಿ ಬಹಳ ಹಾಹಾಕಾರ ಆರಂಭ ಆಗತ್ತೆ ದುರ್ಯೋಧನ ಸೇನೆಯಲ್ಲಿ. ನಂದ ಉಪನಂದ ಇದಾಗ್ತಾ ಇದ್ದ ಹಾಗೆ ನಂದ ಮತ್ತು ಉಪನಂದರನ್ನ ಕೊಲ್ತಾನೆ. ಇಷ್ಟೂ ಜನ ಸಾಯ್ತಾ ಇದ್ದ ಹಾಗೆ ಉಳಿದವರು ಓಡ್ತಾರೆ. 7 ಜನ ಸತ್ತರಲ್ಲ, ಉಳಿದವರು ಪಲಾಯನ ಮಾಡಿಬಿಡ್ತಾರೆ. ಭೀಮಸೇನಂ ರಣೇ ದೃಷ್ಟ್ವಾ ಕಾಲಾಂತಕ ಯಮೋಪಮಂ, ಓಡ್ತಾರೆ ಅವರೆಲ್ಲ. ಇದನ್ನು ನೋಡ್ತಾನೆ ಕರ್ಣ. ಅಂದರೆ ತನ್ನ ರಕ್ಷಣೆಗೆ ಅಂತ ಬಂದು ಇವರು ಸತ್ರಲ್ಲ ಅಂತ ಅಷ್ಟೊತ್ತಿಗೆ ಎಚ್ಚರ ಆಗಿರುತ್ತೆ ಅವನಿಗೆ. ಅವನು ಮತ್ತೆ ಹೇಳ್ತಾನೆ ಶಲ್ಯನಿಗೆ, ಭೀಮಸೇನನ ಎದುರಿಗೆ ರಥ ಹೋಗಲಿ ಅಂತ. ಮತ್ತೆ ಭೀಮ ಕರ್ಣರ ನಡುವೆ ಘೋರ ಯುದ್ಧ ಆರಂಭ ಆಗತ್ತೆ. ಅದು ಆರಂಭ ಆಗ್ತಾ ಇದ್ದ ಹಾಗೆ ಬಹಳ ಬೇಗ, ಅದು ಶುರುವಿನಲ್ಲೇ ಭೀಮನನ್ನು ರಥರಹಿತನನ್ನಾಗಿ ಬಿಡುತ್ತಾನೆ, ರಥರಹಿತನನ್ನಾಗಿ ಮಾಡಿಬಿಡುತ್ತಾನೆ ಕರ್ಣ. ಅವನು ನಗುತ್ತಾ ನಗುತ್ತಾ ಗದೆ ಹಿಡಿದು ರಥದಿಂದ ಹಾರಿ ಅವನು ನುಗ್ಗುತ್ತಾನೆ. ಮುಂದೆ ನುಗ್ಗಿದ್ರೆ ಭೀಮನಿಗೆ ಕರ್ಣನ ಹತ್ರಕ್ಕೆ ಹೋಗೋದಕ್ಕೆ ಅಡ್ಡಿ ಇರುತ್ತೆ. ಮಧ್ಯದಲ್ಲಿ ಅಲ್ಲಿ ಗಜಸೇನೆ ಇರುತ್ತೆ, ಆನೆ ಸೇನೆ, ಆನೆಗಳು. ಆ ಕರ್ಣ ಅದ ಭೀಮ ಗದೆ ಹಿಡಿದು 700 ಆನೆಗಳನ್ನು ಸಂಹಾರ ಮಾಡ್ತಾನೆ. ಅವನಿಗೆ ನುಗ್ಗಿ ಹೋಗಬೇಕಿದೆ ಅಲ್ಲಿಗೆ, ಆದರೆ ಆನೆಗಳಿವೆ. ಇರುವ ಎಲ್ಲ ಆನೆಗಳನ್ನು, ಎದುರಿಗೆ ಸಿಕ್ಕ ಆನೆಗಳನ್ನೆಲ್ಲ ಕೊಲ್ಲೋದಕ್ಕೆ ಆರಂಭ ಮಾಡ್ತಾನೆ. ಮರ್ಮಸ್ವಪಿಚಿ ಮರ್ಮಜ್ಞೋ ನಿನದನ್ ವ್ಯಧಮದ್ಭೃಶಂ ಅಂತ ಮರ್ಮಸ್ಥಾನಗಳಿಗೆ ಹೊಡಿತಾನೆ ಅವನು ಆನೆಗಳಿಗೆ. ಅವನಿಗೆ ಆ ಮರ್ಮ ಗೊತ್ತಿದೆ ಅಂತ ಗಜಗಳಿಗೆ, ಆನೆಗಳಿಗೆ ಎಲ್ಲಿ ಪೆಟ್ಟು ಕೊಟ್ಟರೆ ಅವು ಸಾಯ್ತವೆ ಅನ್ನೋದು ಮರ್ಮಜ್ಞ ಅಂತ ಕರೀತಾರೆ ಅವನನ್ನು ಆ ವಿಷಯದಲ್ಲಿ. ಅವನು ಕೊಲ್ತಾನೆ. ಇದನ್ನು ನೋಡಿ ಆನೆಗಳೆಲ್ಲ ಹೆದರಿ ಓಡೋದಕ್ಕೆ ಆರಂಭ ಮಾಡ್ತಾರೆ. ಆದರೆ ಆನೆ ಮೇಲೆ ಕುಳಿತವರು ಆನೆಗಳನ್ನು ಮತ್ತೆ ಹಿಂದಿರುಗಿಸಿಕೊಂಡು ಬರ್ತಾರೆ, ಓಡೋದಕ್ಕೆ ಬಿಡೋದಿಲ್ಲ. ಭೂಮಿ ಮೇಲೆ ನಿಂತೇ ಅವರೆಲ್ಲರನ್ನ ಸಂಹರಿಸ್ತಾನೆ. ಅದರ ಜೊತೆಗೆ ಈಗ ಅವನು ಶಕುನಿ ಅವನ ಗಜಸೇನೆಯನ್ನು ನುಗ್ಗಿಸ್ತಾನೆ ಮುಂದೆ.
ಅದರಲ್ಲಿ 500 ಆನೆಗಳನ್ನು ಮತ್ತೆ ಕೊಲ್ತಾನೆ ಭೀಮ. ಭೀಮನ ಇದು ಜಾಸ್ತಿ ಆಗುತ್ತಾ ಹೋಗುತ್ತೆ. ಮತ್ತೆ ದುರ್ಯೋಧನನ ಸೇನೆ ಓಡೋದಕ್ಕೆ ಆರಂಭ ಮಾಡುತ್ತೆ. ವಿಹಾಯ ಸಮರೇ ಭೀಮಂ ದುದ್ರೂರುವೈ ದಿಶೋದಿಶ, ಕಂಡ ಕಂಡ ಕಡೆಗೆ ಓಡೋದಕ್ಕೆ ಆರಂಭ ಮಾಡ್ತಾರೆ ಅವರು. 500 ರಥಗಳನ್ನು ನಾಶ ಮಾಡ್ತಾನೆ ಭೀಮ ಮುನ್ನುಗ್ಗಿ. ಆಗ ಶಕುನಿ 3000 ಮಹಾವೀರರನ್ನು ನುಗ್ಗಿಸ್ತಾನೆ ಭೀಮನ ಕಡೆಗೆ. ಯವನ ವೀರರನ್ನು, 3000 ಯವನ ವೀರರನ್ನು ಕಳಿಸ್ತಾನೆ.
ಫಾರಿನರ್ಸ್, ಮರ್ಸಿನರೀಸ್ ಅಥವಾ ಗೊತ್ತಿಲ್ಲ.
ಹಾಂ,
ಮರ್ಸಿನರೀಸ್ ಅಂತ ದುಡ್ಡಿಗೋಸ್ಕರ ಬಂದು ಯುದ್ಧ ಮಾಡೋರು ಮರ್ಸಿನರೀಸ್ ಅಂತಾರೆ. ಇವ್ರು ಮರ್ಸಿನರೀಸ್ ಇರಲಿಕ್ಕಿಲ್ಲ.
ಅವರುಗಳು ಇದ್ದರು ಇಲ್ಲಿ ಅಂತ ಅನ್ಸತ್ತೆ, ಭಾಟಕ ಯೋಧರು ಅಂತ, ದುಡ್ಡು ತಗೊಂಡು ಬಂದು ಯುದ್ಧ ಮಾಡೋರು ಅಂತ. ಇವರು ಆಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆ ಕಡೆ ಅಲ್ಲಿಯ ರಾಜರುಗಳು ಭಾಗವಹಿಸಿದ್ರಲ್ಲ, ಅವರುಗಳು ಬಂದಿದ್ದು ಅಶ್ವಸೇನೆಯನ್ನು ಇಟ್ಟುಕೊಂಡು ಕುದುರೆಯ ಮೇಲೆ ಅವರೆಲ್ಲರನ್ನೂ ಸಂಹರಿಸ್ತಾನೆ. ಇಷ್ಟಾಗುವಾಗ ಇನ್ನೊಂದು ರಥ ಬರುತ್ತೆ ಅವನ ಬಳಿಗೆ, ಅದನ್ನು ಏರಿ ಕರ್ಣನ ಬಳಿಗೆ ಹೋಗ್ತಾನೆ. ಈಗ ಕರ್ಣನ ಹತ್ರ ಹೋಗೋದಕ್ಕೆ ಆಗ್ತಾ ಇರೋಲ್ಲ. ಈ ಗಜಸೇನೆ ಮತ್ತು ಎರಡು ಸಲ ಶಕುನಿ ಇವರನ್ನು ಕಳಿಸಿದ್ರಿಂದಾಗಿ ಅಷ್ಟರೊಳಗೆ ರಥ ಬಂದು ತಲುಪತ್ತೆ ಬೇರೆ ಎದ್ದು ಹತ್ತುಕೊಂಡು ಕರ್ಣನೆದುರು ಹೋಗುತ್ತಾನೆ. ಕರ್ಣ ಇವನ ಮೇಲೆ ಬಾಣಗಳನ್ನು ಪ್ರಯೋಗ ಮಾಡಿ ಇವನ ಸಾರಥಿಯನ್ನು ಕೊಲ್ತಾನೆ.
ಭೀಮನ ಸಾರಥಿಯನ್ನ.
ಹಾಂ, ಮತ್ತೆ ಇನ್ನೊಂದು ರಥ, ಮತ್ತೆ ಯುದ್ಧ ಮುಂದುವರಿಯುತ್ತೆ. ಭೀಮ ಮತ್ತು ಕರ್ಣರ ನಡುವೆ ಘೋರ ಯುದ್ಧ ಮುಂದುವರಿಯುತ್ತೆ. ಈಗ ಭೀಮ ಯುದ್ಧ ಮಾಡುವಾಗ ಅವನ ರಥರಕ್ಷಕನಾಗಿ ಸಾತ್ಯಕಿ ಬರ್ತಾನೆ. ಹಾಗಾಗಿ ಭೀಮನ ಜೊತೆಗೆ ಯುದ್ಧ ಆಗೋ ಮೊದಲು ಸಾತ್ಯಕಿ ಕರ್ಣನ ಎದುರಿಸ್ತಾನೆ. ಸಾತ್ಯಕಿ ಕರ್ಣರ ಯುದ್ಧ ನಡೆಯುತ್ತೆ. ಈ ಇಷ್ಟಾಗುವಾಗ ಇವರೆಲ್ಲ ಮತ್ತೊಮ್ಮೆ ಯುದ್ಧಕ್ಕೆ ಬಂದು ನುಗ್ಗುತ್ತಾರೆ. ಶಕುನಿ, ಕೃತವರ್ಮ, ಅಶ್ವತ್ಥಾಮ, ಕೃಪ ಇವರುಗಳೆಲ್ಲ ಮತ್ತೆ ಯುದ್ಧಕ್ಕೆ ಬರ್ತಾರೆ. ಯಾವಾಗ ಈ ಮಹಾನಾಯಕರುಗಳೆಲ್ಲ ಕಾಣಿಸಿಕೊಂಡ್ರೋ ಆಗ ಪಲಾಯನ ಮಾಡ್ತಾ ಇದ್ದ ಇವರು ಮತ್ತೆ ಹಿಂದಿರುಗುತ್ತಾರೆ. ಭೀಮ ಅವರನ್ನು ಓಡಿಸ್ತಾ ಇರ್ತಾನಲ್ಲ ನಡುವೆ ನಡುವೆ, ಅವರು ವಾಪಸ್ ಬರ್ತಾರೆ.
ಹೌದು,
ಈಗ ಮತ್ತೊಮ್ಮೆ ಸಮೂಹ ಯುದ್ಧ ಆರಂಭ ಆಗ್ಬಿಡುತ್ತೆ. ತತಃ ಪ್ರವೃತೆ ಯುದ್ಧಂ ಮಧ್ಯಂ ಪ್ರಾಪ್ತೆ ದಿವಾಕರೆ ಯಾದೃಶಂ ನ ಕದಾಚಿದ್ಧಿ ದೃಷ್ಟಪೂರ್ವಂ ನ ಚ ಶ್ರುತಂ. ಈಗ ಮಧ್ಯಾಹ್ನ ಆಯಿತು ಅಂತ ಸಂಜಯ ಹೇಳ್ತಾನೆ. ಮಧ್ಯಾಹ್ನ ಆಗುತ್ತಾ ಇದ್ದಂತೆ ನಾನು ಇಲ್ಲಿಯವರೆಗೆ ಕಂಡು ಕೇಳದ ಒಂದು ಯುದ್ಧ ಆರಂಭ ಆಗೋಯ್ತು ಮತ್ತೆ ಅಂತ ಇನ್ನೊಂದು ಸಮೂಹ ಯುದ್ಧಕ್ಕೆ ತಿರುಕೊಳ್ಳುತ್ತೆ. ಮಧ್ಯಾಹ್ನದವರೆಗಾದರೂ ಕರ್ಣಾರ್ಜುನರು ಮುಖಾಮುಖಿ ಆಗೋಲ್ಲ. ಈ ಸಮೂಹದ ಯುದ್ಧ ಏನು ನಡೀತಾ ಹೋಗುತ್ತೆ, ತುಂಬ ಭಯಂಕರವಾಗಿ ನಡೆಯುತ್ತೆ, ತುಂಬ ಸಾವು ನೋವುಗಳಾಗುತ್ತವೆ. ಅಂದರೆ ದೊಡ್ಡ ಪ್ರಮಾಣದಲ್ಲಿ ನಾಶ ಆಗ್ತಾ ಹೋಗುತ್ತೆ. ಆದರೆ ಕೊನೆಗೆ ಮತ್ತೆ ಈ ಯುದ್ಧದಲ್ಲೂ ಕೂಡ ವ್ಯಷೀದತ್ ಕೌರವಿ ಸೇನಾ ಭಿನ್ನ ನೌರಿವ ಸಾಗರೆ, ಇದು ದುರ್ಯೋಧನನ ಪಕ್ಷಕ್ಕೆ ದೊಡ್ಡ ಪೆಟ್ಟಾಗತ್ತೆ. ಇನ್ನೊಂದು ಕಡೆಯಲ್ಲಿ ಈ ಯುದ್ಧ ನಡೀತಾ ಇರುವಾಗ ಗಾಂಡೀವದ ಧ್ವನಿ ಕೇಳ್ತಾ ಇತ್ತು ಅಂತ ಹೇಳ್ತಾನೆ ಸಂಜಯ. ಅದೆಲ್ಲಿ ಅಂದರೆ ಸಂಶಪ್ತಕರ ಜೊತೆಗೆ ಅರ್ಜುನನ ಯುದ್ಧ ನಡೀತಾ ಇರುತ್ತೆ. ಅವನನ್ನು ಬೆಳಗಿನಿಂದ ಅವರು ಏನು ಎಂಗೇಜ್ ಮಾಡೋದು ಅಂತ ಇದೆಯಲ್ಲ, ಅದನ್ನೇ 18 ದಿನದಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿದ್ದು. 18 ದಿನದಲ್ಲೂ ಅದು ದ್ರೋಣರು ಬಂದ ಮೇಲೆ ಆರಂಭ ಆಗಿದ್ದು. ಅಲ್ಲಿಂದ ಅರ್ಜುನನನ್ನು ಅವರು ಡೈವರ್ಟ್ ಮಾಡಿಕೊಂಡೇ ಕೂತಿದ್ದಾರೆ.
ಆ ಯುಧಿಷ್ಠಿರನಿಗೆ ಒಂದು ವೀಕ್ನೆಸ್ಸು, ಅರ್ಜುನಿಗೆ ಇದು ವೀಕ್ನೆಸ್, ಸಂಶಪ್ತಕರ ವೀಕ್ನೆಸ್.
ಸೊ ಕೋಸಲರು ಮತ್ತು ನಾರಾಯಣ ಸೇನೆ ಇವತ್ತು ಅವನ ಜೊತೆಗೆ ಯುದ್ಧ ಮಾಡ್ತಾ ಇರುತ್ತೆ. ಸುಶರ್ಮ ಸಾಧಾರಣವಾಗಿ ಸಂಶಪ್ತಕರ ನೇತೃತ್ವ ವಹಿಸೋನು ಸುಶರ್ಮನೇ ಆಗಿರ್ತಾನಲ್ಲ, ಸುಶರ್ಮ ಮತ್ತು ಅರ್ಜುನನಿಗೆ ನೇರ ಯುದ್ಧ ನಡೆಯುತ್ತೆ. ಇದರಲ್ಲಿ ಅವರುಗಳು ಯುದ್ಧ ಮಾಡ್ತಾರೆ, ಯಾಕಂದರೆ ಒಬ್ಬರ ಜೊತೆಗೆ ಯುದ್ಧ ಅಲ್ವಲ್ಲ, ಇವನೊಬ್ಬನೇ ಅವ್ರ ಗುಂಪು. ಸುಶರ್ಮನೇ ಬಂದು ನಿಲ್ತಾನೆ. ಸುಶರ್ಮ ಅರ್ಜುನನಿಗೆ ಬಾಣ ಹೊಡಿತಾನೆ, ಕೃಷ್ಣನಿಗೆ 3 ಬಾಣ ಬಿಡ್ತಾನೆ, ಇನ್ನೊಂದು ಭಲ್ಲ ಅನ್ನುವ ಬಾಣವನ್ನು ತೆಗೆದು ಅವನ ಧ್ವಜಕ್ಕೆ ಹೊಡಿತಾನೆ, ಅರ್ಜುನನ ಧ್ವಜಕ್ಕೆ. ಧ್ವಜಕ್ಕೆ ಯಾವಾಗ ಬಾಣ ಬಂದು ಬಿಡ್ತೋ, ಬಂದು ಬಿತ್ತೋ, ಮೇಲ್ಗಡೆ ಇದ್ದ
ಹನುಮ.
ಆಂಜನೇಯ ಜೋರಾಗಿ ಗರ್ಜಿಸ್ತಾನೆ ಅವನು.
ಓಕೆ.
ಆ ಗರ್ಜನೆ ಕೇಳಿ ನಡುಗಿ ಹೋಗುತ್ತೆ ಸೇನೆ, ಸಂಶಪ್ತಕರೆಲ್ಲ ನಡುಗಿ ಹೋಗುತ್ತಾರೆ.
ಹ್ಞೂ ಹ್ಞೂ
ಎಷ್ಟು ಅಂದರೆ ನಿಶ್ಚೇಷ್ಟಾ ಸಮಾಪದ್ಯತ ಅಂತ, ಆದರೆ ಸ್ತಬ್ಧರಾಗಿ ಬಿಡ್ತಾರೆ ಅವರು. ಸ್ವಲ್ಪ ಹೊತ್ತು ಬೇಕಾಗುತ್ತೆ ಆ ಸೇನೆ ಮತ್ತೆ ಚಲಿಸೋದಕ್ಕೆ. ಅದಾದ್ಮೇಲೆ ಮತ್ತೆ ಅರ್ಜುನನ ಮೇಲೆ ದಾಳಿ ಮಾಡ್ತಾರೆ. ಈಗ ಸ್ವಲ್ಪ ವಿಚಿತ್ರವಾಗಿ ಆಕ್ರಮಣ ಮಾಡ್ತಾರೆ. ದೂರ ನಿಂತು ಬಾಣಗಳನ್ನೆಲ್ಲ ನುಗ್ಗಿ ಬಿಡ್ತಾರೆ, ರಥದ ಮೇಲೆ ನುಗ್ಗಿ ಬಿಡ್ತಾರೆ. ಹೋಗಿ ಕೈ ಹಾಕಿ ಯಾರೋ ಕೃಷ್ಣನ ಎಳೆಯೋರು ಒಂದಿಷ್ಟು ಜನ, ಅರ್ಜುನನ ಎಳೆಯೋರು ಒಂದಿಷ್ಟು ಜನ, ಹಾಗೆ ಆರಂಭ ಮಾಡ್ತಾರೆ. ಕುದುರೆಗಳನ್ನು ಎಳೆಯೋದು, ಚಕ್ರ ಹಿಡ್ಕೊಳ್ಳೋದು ಅಂತೆಲ್ಲ ಆರಂಭ ಮಾಡಿಬಿಡ್ತಾರೆ. ಅರ್ಜುನನ ರಥದಿಂದ ಕೆಳಗೆ ಎಳೆದು ಬೀಳ್ಸೋಕೆ ಹೊರಡ್ತಾರೆ.
ಇದೇ ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು.
ಹಾಂ ಹೌದು. ಕೃಷ್ಣ ಕೈ ಕೊಡವಿ ಬಿಡ್ತಾನೆ ಹಿಡ್ಕೊಂಡವ್ರನ್ನ, ಎಲ್ಲ ಹೋಗಿ ಬಿದ್ದು ಬಿಡ್ತಾರೆ. ಅರ್ಜುನ ಕೂಡ ಅದೇ ಥರ ಮಾಡಿ ಅವರನ್ನು ಕೆಡವುತ್ತಾನೆ, ತನ್ನ ಹಿಡ್ಕೊಳ್ಳೋಕೆ ಬಂದವರನ್ನು. ರಥದ ಮೇಲೆಲ್ಲ ಏರ್ಕೊಂಡಿರ್ತಾರೆ, ಕಂಡು ಕಂಡಲ್ಲಿ ಹತ್ತು ಬಿಡ್ತಾರೆ. ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ಸಂಶಪ್ತಕರನ್ನು ನೋಡು, ಎಂಥ ದಾರುಣವಾದ ಅಂದರೆ ಎಂಥ ಭೀಷಣವಾದ ಕೆಲಸ ಮಾಡ್ತಾ ಇದ್ದಾರೆ ಅವರು, ರಥಬಂಧ ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ ನಮ್ಮ ರಥಕ್ಕೆ ಹೆಜ್ಜೆ ಇಡೋಕ್ಕಾಗೋದಿಲ್ಲ, ಹಾಗೆ ಕಟ್ಟಿಹಾಕ್ಬಿಟ್ಟಿದ್ದಾರೆ ಅಂತ. ಅಲುಗಾಡಲ್ಲ ರಥ, ಆ ಥರ ಸಾವಿರಾರು ಜನ ನುಗ್ಗಿದ್ರೆ ಹೆಂಗೆ ಹೋಗಬೇಕು ಕುದುರೆ ಅಂತ. ನಮ್ಮನ್ನು ಬಿಟ್ಟು ಇನ್ಯಾರಿಗೂ ಈ ಥರ ಆದರೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವೇನೋ, ಆ ಥರ ಯುದ್ಧ ಮಾಡಿದ್ದಾರೆ ಅಂತ ಅರ್ಜುನ ಹೇಳ್ತಾನೆ. ಹೇಳಿ ದೇವದತ್ತ ಓದ್ತಾನೆ ಅವನು, ಕೃಷ್ಣ ಪಾಂಚಜನ್ಯ ಓದ್ತಾನೆ. ಅದು ಹೆದರಿಸಿಬಿಡತ್ತೆ ಮತ್ತೊಮ್ಮೆ ಅವರನ್ನು.
ದೇವದತ್ತ ಶಂಖನ ಅದು ಕೂಡ ಅರ್ಜುನಂದು.
ಶಂಖ, ಅರ್ಜುನನ ಶಂಖ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೆದರಿ ಅದು ಯಾವ ಥರ ಭೀಷಣವಾಗಿ ಬರುತ್ತೆ ಅಂದರೆ ಹೆದರಿ ಓಡೋದಕ್ಕೆ ಆರಂಭ ಮಾಡ್ತಾರೆ ಸುತ್ತ ನಿಂತವರು. ಆದರೆ ಇವನೇನು ಮಾಡ್ತಾನೆ ಅಂದರೆ ನಾಗಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ ಅರ್ಜುನ. ಅದು ಪದಬಂಧ ಮಾಡುತ್ತೆ, ಅಂದರೆ ಕಾಲುಗಳನ್ನು ಕಟ್ಟಿಹಾಕ್ಬಿಡುತ್ತೆ. ಆದರೆ ಹಾವುಗಳು ಕಾಲಿಗೆ ಸುತ್ತುಕೊಂಡು ಹಗ್ಗದ ಥರ ನಿಂತ್ಕೊಂಡ್ಬಿಡ್ತವೆ, ಯಾರಿಗೂ ಅಲುಗಾಡೋದಕ್ಕಾಗೋದಿಲ್ಲ. ನಿಶ್ಚಯ ಅಂದರೆ ಏನೂ ಮಾಡೋದಕ್ಕಾಗದೆ ನಿಂತ್ಕೊಳ್ಳೋ ಹಾಗಾಗತ್ತೆ. ಅವು ಯಾರು ಹಾಗೆ ನಿಂತ್ಕೊಂಡಿದ್ದಾರೋ ಅವರ ಮೇಲೆ ಬಾಣ ಬಿಟ್ಟು ಅರ್ಜುನ ಸಂಹಾರ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಹೀಗೆ ಇವರು ನಾಗಪಾಶದಿಂದ ಬದ್ಧರಾಗಿದ್ದನ್ನು ನೋಡಿ ಸುಶರ್ಮ, ಅವನು ದೂರದಲ್ಲಿರ್ತಾನಲ್ಲ, ಇವರು ಉಳಿದವರು ನುಗ್ಗಿದ್ದಲ್ಲ ಯೋಧರು, ಅವನು ಗರುಡಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ, ಸೌಪರ್ಣಾಸ್ತ್ರ ಅಂತ.
ಅದರಿಂದಾಗಿ ಎಷ್ಟೋ ಗರುಡಗಳು ಬಂದು ಈ ಹಾವುಗಳನ್ನು ತಿನ್ನೋದಕ್ಕೆ ಆರಂಭ ಮಾಡ್ತವೆ. ಹಾವುಗಳೆಲ್ಲ ಬಿಟ್ಟು ಓಡ್ತವೆ. ಹಾಗಾಗಿ ನಾಗಾಸ್ತ್ರವನ್ನು ಗರುಡಾಸ್ತ್ರದಿಂದ ಅವನು ಇದು ಮಾಡ್ತಾನೆ.
ಶಮನ.
ಮತ್ತೆ ಎಲ್ಲ ಸೇರಿ ಅರ್ಜುನನ ಜೊತೆಗಿನ ಯುದ್ಧವನ್ನು ಮುಂದುವರಿಸ್ತಾರೆ. ಯುದ್ಧ ಮುಂದುವರಿತಾ ಇದ್ದಾಗೆ ಸುಶರ್ಮ ಅರ್ಜುನನ ಎದೆಗೆ 3 ಬಾಣಗಳನ್ನು ಬಿಡುತ್ತಾನೆ. ಅರ್ಜುನ ಎಚ್ಚರ ತಪ್ಪಿಬಿಡ್ತಾನೆ. ಎಚ್ಚರ ತಪ್ಪಿ ರಥದಲ್ಲಿ ಕುಸಿದು ಕುಳಿತುಕೊಂಡ್ಬಿಡ್ತಾನೆ. ಸ್ವಲ್ಪ ಹೊತ್ತು ಬಿಟ್ಟು ಎಚ್ಚರ ಆದವನು ಐಂದ್ರಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಸಾವಿರಾರು ಬಾಣಗಳು ಅದರಿಂದ ಉತ್ಪನ್ನ ಆಗುತ್ತವೆ. ಮತ್ತೊಮ್ಮೆ ಅರ್ಜುನ ಸಂಶಪ್ತಕರನ್ನು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸಂಹರಿಸೋದಕ್ಕೆ ಆರಂಭ ಮಾಡುತ್ತಾನೆ. ಈ ಅಸ್ತ್ರದ ಮೂಲಕ 10,000 ಯೋಧರನ್ನು ಸಂಹರಿಸ್ತಾನೆ. ಅಲ್ಲಿ ಬಂದವರಲ್ಲಿ ಒಂದು 14,000 ಜನ ಉಳಿತಾರೆ ಅಷ್ಟೇ. ಆಮೇಲೆ ಒಂದು 3,000 ರಥಗಳು ಉಳ್ಕೊಳ್ಳುತ್ತೆ, ಅಷ್ಟೇ ಉಳ್ಕೊಳ್ಳುತ್ತೆ. ಉಳಿದವರೆಲ್ಲ ಸಾಯ್ತಾರೆ. ಆದರೆ ಅವರು ಸಾಯೋದಕ್ಕೆ ಅಂತಲೇ ಬಂದಿದ್ದವರಲ್ವ, ಮರ್ತವ್ಯ ಮಿತಿ ನಿಶ್ಚಿತ್ಯ ಅಂತ. ಹಾಗಾಗಿ ಎಷ್ಟು ಸಂಖ್ಯೆ ಕಡಿಮೆ ಆದರೂ ಅವರು ಓಡೋಗೋದು ಅಂತೇನೇ ಇಲ್ವೇ ಇಲ್ವಲ್ಲ, ಉಳಿದಷ್ಟು ಜನ ಮತ್ತೆ ನುಗ್ಗುತ್ತಾರೆ.
ಸೊ ಈ ಒಂದು ಸಂಚಿಕೆಯಲ್ಲಿ ಸಂಶಪ್ತಕರು ಮತ್ತು ಅರ್ಜುನನ ಮಧ್ಯದ ಯುದ್ಧ ನೋಡಿದ್ವಿ. ಮತ್ತು ಸಂಶಪ್ತಕರ ಒಂದು ಯುದ್ಧದ ರೀತಿ ಬೇರೆ ಥರನೇ, ಅವರು ಸಾಯೋ ತನಕ ಯುದ್ಧ ಮಾಡುವಂಥವ್ರು ಅಲ್ವಾ.
ಹೌದು.
ಎರಡನೇದಾಗಿ ಈ ಒಂದು ಸಂಚಿಕೆಯಲ್ಲಿ ಬಹಳ ಸ್ವಲ್ಪ ವಿಚಿತ್ರ ನೀವು ಅನ್ನುವಂಥ ಸನ್ನಿವೇಶ, ಅವ್ರು ಬಂದು ಫಿಸಿಕಲಿ ಅಂದರೆ ಅಟ್ಯಾಕ್ ಮಾಡುವಂಥದ್ದು, ರಥವನ್ನು ಏರುವಂಥದ್ದು, ಅವ್ರನ್ನ ಆಕ್ರಮಿಸ್ಕೊಳ್ಳುವಂಥದ್ದು. ಓಕೆ, ಅದು ಅದು ಆಗಕ್ಕೆ ಅದು ಅದು ಸಾಧ್ಯ ಆಗಿದ್ದೇ ಒಂದು ಆಶ್ಚರ್ಯ ಆ್ಯಕ್ಚುಲಿ ಅಲ್ವಾ. ಅದಾದ ನಂತರ ಅದನ್ನು ಅರ್ಜುನ ಅದನ್ನು ತೊಡೆದು ಹಾಕೋದು, ಅದನ್ನೆಲ್ಲವನ್ನು ಕೂಡ ನೋಡಿದ್ವಿ. ಸೊ ಈಗ ಮಧ್ಯಾಹ್ನ ಆಗೋಗಿದೆ. ಮುಂದಿನ ಭಾಗದ ಮುಂದಿನ ದಿನದ ಅಂದರೆ ಅರ್ಧ ದಿನದ ಯುದ್ಧವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಈ ಎಲ್ಲವನ್ನೂ ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ ಮತ್ತು ಪ್ರಶ್ನೆಗಳಿದ್ರೆ ಅದಕ್ಕೂ ಕೂಡ ದಯವಿಟ್ಟು ಪ್ರಶ್ನೆಗಳನ್ನ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಥಾ ಪ್ರಕಾರ ನಾವು 525ನೇ ಸಂಚಿಕೆ ವಿಶೇಷ ಸಂಚಿಕೆ ಮಾಡಿ ನಿಮ್ಮ ಪ್ರಶ್ನೆಗಳನ್ನ ಅದರಲ್ಲಿ ತೆಗೆದುಕೊಳ್ತೀವಿ. ಸೊ ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.